Bidar ಜಿಲ್ಲೆಯ ಕಮಲನಗರ ತಾಲೂಕಿನ ಚಿಮೇಗಾಂವ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಲಸ್ಕರ್ ನಾಯಕ ತಂಡದಲ್ಲಿ ಜಲಜೀವನ ಯೋಜನೆ ಅಡಿಯಲ್ಲಿ ಪ್ರತಿ ಮನೆಗಳಿಗೆ ಕುಡಿಯುವ ನೀರಿನ ನಲ್ಲಿ ಇದೆ. ಆದರೆ ಒಂದೇ ಒಂದು ಹನಿ ನೀರು ಕೂಡ ಯಾವುದೇ ಮನೆಗೆ ತಲುಪುತ್ತಿಲ್ಲ. ಏಕೆಂದ್ರೆ ಇಲ್ಲಿಯ ಅಧಿಕಾರಿಗಳು ಜೆಜೆಎಂ ಕಾಮಗಾರಿಗೆ ತೋರುವ ಒಲವು, ಗ್ರಾಮದ ಜನರಿಗೆ ಕುಡಿಯುವ ನೀರಿನ ಮೂಲಸೌಕರ್ಯಗಳ ಬಗ್ಗೆ ವಹಿಸಿರುವ ದಿವ್ಯ ನಿರ್ಲಕ್ಷ್ಯ ಕಾರಣವೆಂದು ಹೇಳಬಹುದು. ಯೋಜನೆಯ ನಿಯಮದಂತೆ ನಾಮಕಾವಸ್ಥೆ ಗ್ರಾಮದಲ್ಲಿ ಒಂದು ಬಾವಿ ತೋಡಿ ಪ್ರತಿ ಮನೆಗಳಿಗೆ ನಲ್ಲಿ ಕೊಡಿಸಿದ್ದಾರೆ ವಿನಃ ಬಾವಿಯಲ್ಲಿ ಎಷ್ಟು ನೀರಿದೆ ಎಂಬುದು ಯೋಚನೆ ಮಾಡದೆ ಬೇಸಿಗೆ ಕಾಲದಲ್ಲಿ ಕುಡಿಯುವ ನೀರಿನ ಮೂಲಸೌಕರ್ಯಗಳ ಬಗ್ಗೆ ಈ ಅಧಿಕಾರಿಗಳು ಯೋಚನೆ ಮಾಡದೇ ಇರುವುದು ಜನರು ಕುಡಿಯುವ ನೀರಿಗಾಗಿ ಹೊಡೆದಾಡುವುದಕ್ಕೆ ಜಿಲ್ಲಾಡಳಿತ ಮುಖ್ಯ ಕಾರಣವಾಗಿದೆ ಎಂದು ಜನರು ಅಧಿಕಾರಿಗಳ ಮೇಲೆ ಶಾಪ ಹಾಕ್ತಿದ್ದಾರೆ. ಅಲ್ಲಿನ ಸ್ಥಳೀಯ ಜನರು ಮಾತನಾಡಿ, ನಾವು ಪಿಡಿಒ ಮತ್ತು ಸದಸ್ಯನನ್ನ ಎಷ್ಟು ಕೇಳಿಕೊಂಡ್ರು ಯಾರು ಕೂಡ ನಮ್ಮ ಕಡೆ ಗಮನ ಹರಿಸ್ತಿಲ್ಲ ಎಂದು ಮಹಿಳೆಯರು ತಮ್ಮ ಅಳಲನ್ನ ತೋಡಿಕೊಂಡ್ರು. ಯುವಕರು ಮಾತನಾಡಿ, ಬಾವಿಯಲ್ಲಿನ ನೀರು ಬತ್ತಿ ಹೋಗಿವೆ, ಅಧಿಕಾರಿಗಳು ಕೂಡಲೇ ಗಮನ ಹರಿಸಿ ಬೋರ್ವೆಲ್ ಹಾಕಿ ಕುಡಿಯುವ ನೀರಿನ ವ್ಯವಸ್ಥೆ ಮಾಡದಿದ್ದರೆ ರಸ್ತೆ ರೋಕೋ ಮಾಡುವುದಾಗಿ ತಿಳಿಸಿದರು. ಜಿಲ್ಲಾ ಉಸ್ತುವಾರಿ ಸಚಿವರು, ಜಿಲ್ಲಾಡಳಿತ ಹಾಗೂ ಶಾಸಕರು ಕೂಡಲೇ ಈ ವಿಷಯವನ್ನ ಗಂಭೀರವಾಗಿ ಪರಿಗಣಿಸಿ ಮುಗ್ಧ ಜನರಿಗೆ ಕುಡಿಯುವ ನೀರನ್ನ ಒದಗಿಸುತ್ತಾರೋ ಅಥವಾ ಅವರ ಪಾಡಿಗೆ ಸಾಯಲಿ ಅಂತ ಬಿಡ್ತಾರೋ ಕಾದು ನೋಡಬೇಕಿದೆ.
गेले माळेगाव तंड्याला लई ताप होले, पिडोला फोन केले, उचलना गेले फोन. लई ताप होले, भांडणं होले. इथं बघा हे घागरी किती लोक उभारल्यात. हा, सरपंच बी बोलना गेले, कोणी पाण्याची सोय करणार गेले आम्हाला.
त्या दवाखान्याला चालल्यात, आम्हाला लई तकलीफ आहे. आठ रोज झालं पाणी नाही तंड्याला. मारल्या त्या मेंबरला मारल्या, सगळ्याला मारल्यात बाया काटावून सनी. तुम्ही फोन उचलून गेला बघा, आता येवलाला आम्ही चिमेगावला.
ಮಾಳೆಗಾಂವ್ ತಂಡದಲ್ಲಿ ನೀರಿನ ಸಮಸ್ಯೆ ಅತಿಯಾಗಿದೆ. ಜನರು ನೀರಿಗಾಗಿ ಪರದಾಡುತ್ತಿದ್ದಾರೆ. ನ- ಬಾವಿಯಲ್ಲಿ ನೀರು ಒಣಗೋಗಿದೆ, ಸಮಸ್ಯೆ ಹೆಚ್ಚಾಗಿದೆ. ಆದ ಕಾರಣ ತಕ್ಷಣವೇ ನಮ್ಮ ತಾಂಡಗೆ ಒಂದು ಬೋರ್ವೆಲ್ ಹೊಡೆಸಿ ನೀರಿನ ಸಮಸ್ಯೆ ಬಗೆಹರಿಸಬೇಕು. ಇಲ್ಲಾದರೆ ಆ, ರಸ್ತಾ ರೋಕೋ ಆಂದೋಲನ ಪ್ರತಿಭಟನೆ ಮಾಡಲಾಗುತ್ತೆ ಎಂದು ಎಚ್ಚರಿಕೆ ಹೇಳ್ತೇವೆ. ಜವಾಬ್ದಾರ ಆ, ಸಂಬಂಧಪಟ್ಟ ಅಧಿಕಾರಿಗಳನ್ನು ಇದು ತಕ್ಷಣವೇ ಗಮನ ಹರಿಸಿ ನಮ್ಮ ತಾಂಡಗೆ ಒಂದು ಬೋರ್ವೆಲ್ ಹಾಕಿಸಿಕೊಡಬೇಕೆಂದು ಮನವಿ ಮಾಡಿಕೊಳ್ಳುತ್ತೇವೆ ಮಾಳೆಗಾಂವ್ ತಾಂಡದಿಂದ.
ನಾವು ಮಾಳೆಗಾಂವ್ ಲಸ್ಕರ್ ನಾಯ್ಕ್ ತಾಂಡದಿಂದ ಮಾತಾಡ್ತಿದ್ದೆವು. ಇವು ಚಿಮೆಗಾಂವ್ ಗ್ರಾಮ ಪಂಚಾಯತ್ಲಿಂದ ನಮ್ಮ ತಾಂಡಗೆ ನೀರು ಜನರ ಸಮಸ್ಯೆದಾಗಿದೆ. ನೀರು ಒಟ್ಟು ನಮ್ಮ ತಾಂಡದಲ್ಲಿ ನೀರಿಲ್ಲ ಮತ್ತು ನೂರ ಐವತ್ತು ಮನೆಗಳಿದೆ. ನಮ್ಮದು ಪಿ ಡಿ ಒ ಮತ್ತು ಅಧ್ಯಕ್ಷರಿಗೆ ಹೇಳ್ದಂದ್ರೆ ನೀರು ಕೊಡ್ರಿಯಪ್ಪ, ನಮಗೆ ಕುಡ್ಲಕ್ಕೆ ನೀರಿಲ್ಲ ಅಂತ ಹೇಳ್ದಂದ್ರೆ ಅವ್ರು ಒಟ್ಟು ಯಾರಿಗೆ ರೆಸ್ಪಾನ್ಸ್ ಕೊಡೋದಿಲ್ಲ. ಮತ್ತು ನಾವು ಈಗ ಎರಡು ದಿನದಾಗ ನಮ್ಮ ಪ್ರಾಬ್ಲಮ್ ಸಾಲ್ವ್ ಆಗಿಲ್ಲ ಅಂದರೆ ನಾವು ಪಂಚಾಯತ್ ಹೋಗಿ ಕಿಲಿ ಹಾಕ್ತೇವೆ ಮತ್ತು ಎಲ್ಲ ಜನರು ಬಂದು ಹೋರಾಟ ಮಾಡ್ತೇವೆ ನಾವು.